ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಲ್ಲ ಎಲ್ಲರೂ? ಹುಷಾರಾಗಿದ್ದೀರ ಅಂದ್ಕೊಂಡಿದ್ದೇನೆ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ, ಹಾಗಾಗಿ ಕೊಟ್ಟಿಗೆ ಕಟ್ಟಬೇಕು. ಅದು ಎಂತ ಮೂಡೆದ್ದು ಕೊಟ್ಟಿಗೆ ಮಾಡಲಿಕ್ಕೆ ಏನೋ ಉದಾಸೀನ ಆಯಿತಾ, ಅದು ತುಂಬ ಮಾಡಬೇಕಾಗ್ತದೆ. ಈ ಬಾಳೆ ಎಲೆ ಕೊಟ್ಟಿಗೆ ಆದರೆ ಸುಲಭ ಅಲ್ಲ, ಟೈಮ್ ಬೇರೆ ಆಯಿತು. ಹಾಗಾಗಿ ಬಾಳೆ ಎಲೆ ತರುವ ಅಂತ ಹೋಗ್ತಾ ಇದ್ದೇನೆ ಮೂಡೆ ಕಟ್ಟಲಿಕ್ಕೆ. ಅದು ಸುಲಭದಲ್ಲಿ ಕಟ್ಬೋದು, ತುಂಬ ಬೇಗ ಆಗ್ತದೆ ಮತ್ತು ದೊಡ್ಡ ದೊಡ್ಡ ತಿಂಡಿ ಮಾಡಲಿಕ್ಕೆ ಆಗ್ತದೆ. ಆದರೆ ಹಲಸಿನ ಎಲೆದು ತುಂಬ ಇಷ್ಟ ನನಗೆ. ಆದರೆ ಈಗ ಅದು ಮೂಡೆ ಕಟ್ಟದೆ ಕೂಡ ಹಲಸಿನ ಎಲೆಯಲ್ಲಿ ಒಂದು ಇದು ಎಂತ ಕೊಟ್ಟಿಗೆ ಮಾಡ್ಬೋದು. ಆದರೆ ಇವತ್ತು ಮಾತ್ರ ನಾನು ಬಾಳೆ ಎಲೆದು ಕಟ್ಟುವ ಅಂತೇಳಿ ಬಾಳೆ ಎಲೆ ತರಲಿಕ್ಕೆ ಅಂತ ತೋಟಕ್ಕೆ ಹೋಗ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಸರಿ, ಹೋಗೋಣ ತೋಟಕ್ಕೆ.
ತೋಟಕ್ಕೆ ಹೋಗಿದ್ದು ಆಯಿತು, ಬಾಳೆ ಎಲೆ ತಂದಿದ್ದು ಆಯಿತು. ಆದಷ್ಟು ದೊಡ್ಡ ದೊಡ್ಡ ಎಲೆಗಳನ್ನೇ ಆಯ್ಕೆ ಮಾಡಿಕೊಂಡು ತಗೊಂಡು ಬಂದೆ. ಅಲ್ಲಿ ಅಷ್ಟು ನೀಟಾಗಿ ಕಟ್ ಮಾಡ್ಕೊಂಡಿರಲಿಲ್ಲ, ಮನೆಗೆ ತಂದೀಗ ಬಾಡಿಸಿಕೊಳ್ತಾ ಇದ್ದೇನೆ. ಇನ್ನು ತೋಟಕ್ಕೆ ಬೇರೆ ಮದ್ದು ಬಿಟ್ಟಿದ್ರಲ್ಲ, ಅದರದ್ದು ನೋಡಿ ಅಲ್ಲಲ್ಲಿ ಚುಕ್ಕಿ ಚುಕ್ಕಿ ಕಾಣಿಸ್ತಾ ಇದೆ. ಹಾಗಾಗಿ ಈ ರೀತಿ ಬಾಡಿಸಿಕೊಂಡು ನಂತರ ನಾನಿದನ್ನು ತೊಳೆದುಕೊಂಡೆ ಆಯಿತಾ. ಆದಷ್ಟು ಬೇಗ ಕೊಟ್ಟಿಗೆ ಆಗಲಿ ಅಂತೇಳಿ ದೊಡ್ಡ ದೊಡ್ಡ ಎಲೆಗಳನ್ನೇ ತಂದಿರುವಂಥದ್ದು. ನಾನು ಹಾಗೆಯೇ ತೊಳೆದುಕೊಂಡೆ, ಅದನ್ನು ಉಜ್ಜಲಿಕ್ಕೆಲ್ಲ ಹೋಗಲಿಲ್ಲ, ತೊಳೆದ್ರೆ ನೀಟಾಗಿ ಹೋಗ್ತದೆ ಅಂತ. ಮತ್ತು ಬಾಡಿಸಿದ ನಂತರ ತೊಳಿಲಿಕ್ಕೂ ಸುಲಭ ಆಗ್ತದೆ ಅಂತ. ಇನ್ನು ಸ್ವಲ್ಪ ಸೈಡೆಲ್ಲ ಕಟ್ ಮಾಡಿಕೊಂಡೆ. ತೋಟದಲ್ಲಿ ಅಷ್ಟು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿರಲಿಲ್ಲ. ಅದೇನೋ ಗೊತ್ತಿಲ್ಲ, ಈ ಬಾರಿ ಸ್ವಲ್ಪ ಸೋಮಾರಿತನ ಅನ್ನಿಸ್ತಾ ಇತ್ತು ನನಗೆ. ನಮ್ಮ ಊರಲ್ಲಿ ಎರಡು ಕಡೆ ಪ್ರೋಗ್ರಾಮ್ ಇತ್ತು, ಹೋಗುವ ಅಂತ ಅಂದ್ಕೊಂಡೆ, ಏನೋ ಬೇಜಾರು, ಹೋಗಲೇ ಇಲ್ಲ. ಮನೆಯಲ್ಲೇ ಇದ್ದೆ. ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಎಲ್ಲ ಹೋಗಿ ಬಂದರು. ಹೋಗ್ತಿದ್ರೆ ಏನೋ ಒಂಥರ ಖುಷಿ ಸಿಗ್ತಾ ಇತ್ತು, ಅದೇನೋ ಗೊತ್ತಿಲ್ಲ, ಹೋಗಬೇಕು ಅಂತಲೇ ಪ್ಲ್ಯಾನೆಲ್ಲ ಹಾಕಿದ್ದೇನೋ ಬೇಜಾರಾಯಿತು, ಹೋಗಲೇ ಇಲ್ಲ. ಇನ್ನು ಕೊಟ್ಟಿಗೆ ಕಟ್ಟುವ ವಿಷಯದಲ್ಲೂ ಅಷ್ಟೇ, ಯಾವಾಗಲೂ ಇದರದ್ದು ಯಾವುದಪ್ಪ ನಾವು ಇದರದ್ದು ಕಟ್ತೇವಲ್ಲ, ಹಲಸಿನ ಎಲೆದು, ಅದು ಕಟ್ತಾ ಇದ್ದೆ. ಈ ಬಾರಿ ಅದೂ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಫೈನಲಾಗಿ ಈ ರೀತಿ ಕಟ್ತಾ ಇದ್ದೇನೆ ಈಗ. ಇನ್ನು ನೀಟಾಗಿ ಕಟ್ಟಿಕೊಂಡರೆ ಈ ಇದರದ್ದು ಹಿಟ್ಟು ಅಷ್ಟೊಂದು ವೇಸ್ಟ್ ಆಗೋದಿಲ್ಲ. ನಾವು ಒಳಗೆಲ್ಲ ಕೈ ಹಾಕಿ ಎಲ್ಲ ಸೆಟ್ ಮಾಡಿಟ್ಟರೆ ನೋಡಿ ಈ ರೀತಿ ಅಷ್ಟೊಂದು ಕೆಟ್ಟು ಹೋಗೋದಿಲ್ಲ. ಇನ್ನು ಇಡ್ಲಿ ಮಾಡುವ ಬದಲಾಗಿ ಕೂಡ ನಾವು ಈ ರೀತಿ ಮಾಡ್ಕೊಳ್ಬೋದು, ಪಾತ್ರೆ ತೊಳೆಯೋ ಕಷ್ಟನೂ ತಪ್ತದೆ ಅಂತ. ಇಲ್ಲಿ ಒಂದು ಸಾರು ಮಾಡಿದ್ದೆ, ಮೊಳಕೆ ಸಾರು, ಇದರದ್ದು ಯಾವುದ್ರದ್ದು ಹೆಸರು ಕಾಳಿದ್ದು. ಹಾಗೆಯೇ ಇಲ್ಲಿ ದೋಸೆ, ಇದು ಯಾವುದ್ರದ್ದಪ್ಪ, ಕೊಟ್ಟಿಗೆ ಹಿಟ್ಟು ಚೆನ್ನಾಗಿ ಹುದುಗಿ ಬಂದಿತ್ತು. ಈ ಬಾರಿ ನಾನು ಎದುರು ಬೊಳಂತೆ ಅಂತ ಕರೀತಾರೆ ಅದರದ್ದು, ಅದು ಅರೆ ಬೊಳಂತೆ ಅಂತೆಲ್ಲ ಕರೀತಾರೆ, ಅದರದ್ದು ಮಾಡಿ ಮಾಡ್ತಾಯಿದ್ದೇನೆ. ನಂಗೆ ಗೊತ್ತಿಲ್ಲ, ಅಂಗಡಿಯವರೇ ಕೊಟ್ಟದಂತೆ, ಇದರಲ್ಲಿ ಮಾಡಿದರೆ ಒಳ್ಳೆ ಆಗ್ತದೆ ಅಂತ ಹೇಳಿ. ಹಾಗಾಗಿ ಅದನ್ನು ಅದರಲ್ಲಿ ರುಬ್ಬಿಟ್ಟಿದ್ದೆ.
ಹಾಗಾಗಿ ನೋಡಿ ಚೆನ್ನಾಗಿ ಉದುಗು ಬಂದಿದೆ. ಬೆಳಿಗ್ಗೆ ಬೇಗನೆ, ರಾತ್ರಿ ನೆನೆಯೋದಕ್ಕೆ ಹಾಕಿಬಿಟ್ಟು ಬೆಳಿಗ್ಗೆ ಬೇಗನೆ ಇಲ್ಲಿ ರುಬ್ಬಿ ಇಟ್ಕೊಂಡಿದ್ದೆ. ಸಂಜೆಗೆ ಕೊಟ್ಟಿಗೆಗೆ ಹಾಕ್ತಾ ಇದ್ದೇನೆ. ಇದು ಹಿಂದೆ ಎಲ್ಲ ಇದರಲ್ಲೇ ಮಾಡ್ತಾ ಇದ್ದದಂತೆ, ಬೆಳ್ತಿಗೆ ಅಕ್ಕಿಯಲ್ಲಿ ಯಾರೂ ಮಾಡ್ತಾ ಇರಲಿಲ್ಲ ಅಂತೆ, ಈ ರೀತಿ ಅಕ್ಕಿಯಲ್ಲೇ ಮಾಡ್ತಾ ಇದ್ರಂತೆ. ಹಾಗಾಗಿ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಒಂದು ಕಡೆ ಇಡ್ಲಿ ಪಾತ್ರೆ ಬೇಯೋದಕ್ಕೆ, ಬಿಸಿ ಆಗೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಇನ್ನು ಯಾವಾಗಲೂ ಅಷ್ಟೇ, ಇಡ್ಲಿ ಆಗಲಿ ಯಾವುದಾದ್ರೂ ಆಗಲಿ ಹಬೆ ಬಂದ ಮೇಲೆ ಬಂದ ನಂತರ ನಾವು ಇಟ್ಟರೆ ಚೆನ್ನಾಗಿ ಅದು ಸಾಫ್ಟಾಗಿ ಬರ್ತದೆ ಅಂತ ಹೇಳ್ತಾ ಇದ್ದರು ನನ್ನ ಅಜ್ಜಿ, ಬೇರೆಯವರೆಲ್ಲ. ಇನ್ನು ಕೆಲವೊಂದು ಕಡೆ ಈ ಸಂಪ್ರದಾಯ ಇದೆ ನೋಡಿ, ಮದ್ರಂಗಿ ಇಡುವಂಥದ್ದಂತೆ. ನನ್ನ ಚಿಕ್ಕಮ್ಮ ಹೇಳಿದರು, ನನಗೆ ನೆನಪಾಯಿತು. ಹಾಗಾಗಿ ಅವರ ಕಡೆ ಎಲ್ಲ ಈ ರೀತಿ ಮದ್ರಂಗಿ ಇಡುವಂಥದ್ದಂತೆ, ಚೆನೆಮಣೆ ಆಡುವಂಥದ್ದೆಲ್ಲ ಇರ್ತದಂತೆ. ಒಂದು ಕಡೆ ಯಾವುದನ್ನು ಕೊಟ್ಟಿಗೆಯನ್ನು ಬೇಯೋದಕ್ಕೆ ಇಟ್ಬಿಟ್ಟು ಅದು ಬೇಯೋ ತನಕ ಮದ್ರಂಗಿ ಇಡೋದು, ಆಮೇಲೆ ಎಂತಪ್ಪ ಎದೆ ಚೆನೆಮಣೆ ಆಡೋದೆಲ್ಲ ಇರ್ತದಂತೆ. ನನಗೂ ಏನೋ ಗೊತ್ತಿಲ್ಲ, ನನ್ನ ಬಾಲ್ಯದೆಲ್ಲ ನೆನಪಾಯಿತು ಇದು ಮದ್ರಂಗಿ ಇಡುವಂಥದ್ದು. ಕಲ್ಲಲ್ಲಿ ಹಾಗೆಯೇ ಅರೆದು ಇಡ್ತಾ ಇದ್ದೆ ನಾನು ರುಬ್ಬಿ. ಈ ಕ ರುಬ್ಬುದಂದರೆ ಕೈಯಲ್ಲಿ ಅಲ್ಲ, ಕೈಯಲ್ಲಿ ಅರೀತಾರಲ್ಲ ಆ ರೀತಿ. ಇವತ್ತೇನೋ ಇಡುವ ಅಂತ ಅನಿಸ್ತು. ಹಾಗೆಯೇ ತೋಟಕ್ಕೆ ಬಾಳೆ ಎಲೆಗೆ ಹೋಗಿದ್ದೆವಲ್ಲ, ಹಾಗೆಯೇ ಮದ್ರ ಇಟ್ಕೊಂಡು ಮದ್ರಂಗಿ ಇಟ್ಕೊಂಡು ಬಂದೆವು. ಇಟ್ಕೊಂಡು ಬಂದದಕ್ಕೆ ಸ್ವಲ್ಪ ನಿಂಬೆಹಣ್ಣು ಸೇರಿಸಿ ಸುಮ್ಮನೆ ಹಾಗೆ ಇಡುವ. ಅಯ್ಯೋ ಎಷ್ಟು ತಂಪು ತಂಪಾಗ್ತಿತ್ತು ಅಂದರೆ ಈ ರೀತಿ ಇಡ್ತಾ ಇದ್ದರೆ. ತುಂಬ ಸಮಯಗಳೇ ಆಗೋಗಿತ್ತು ಈ ರೀತಿ ಮದ್ರಂಗಿ ಇಟ್ಟು. ಹೀಗೆ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಸಿಗ್ತದೆ ನಮಗೆ. ಯಾವುದ್ರಲ್ಲಿ ಖುಷಿ ಸಿಗ್ತದೆ ಅದರಲ್ಲಿ ಮಾಡೋದು, ಅಂಥದ್ದನ್ನು ಮಾಡಿದ್ರೇ ಒಳ್ಳೆಯದಲ್ವ. ಹಾಗಾಗಿ ನನಗೆ ಈ ರೀತಿ ಮದ್ರಂಗಿ ಎಲ್ಲ ಇಡೋದಂದರೆ ತುಂಬಾ ಖುಷಿ. ಕೆಲವೊಂದು ಬಾರಿ ನಾವು ತಲೆಗೆ ಹಾಕೋದಕ್ಕೆ ಅಂತ ತರ್ತೇವೆ, ಆವಾಗಲೂ ಅಷ್ಟೇ ನಾನು ಈ ರೀತಿ ಸುಮ್ಮನೆ ಇಡ್ತಾ ಇರ್ತೇನೆ. ಹಾಗೆಯೇ ಕೈಗೆ, ಅದು ಕೈಗೆ ತಾಕ್ತಾ ಇದ್ದರೆ ಏನೋ ಒಂಥರ ಕಚಗುಲಿ ಇಟ್ಟಾಗೆ ಆಗ್ತದೆ ಆಯಿತಾ. ಹಾಗೆಯೇ ನನ್ನ ಮಗ ಕೂಡ ಇಟ್ಕೊಂಡು ನನಗೆ ಇಡುವ ಅಂದ, ಅವನಿಗೂ ಇಟ್ಟೆ ನಾನು. ಹಾಗೆಯೇ ಒಂದು ಕಡೆ ಅದು ಬೇಯ್ತಾ ಇತ್ತು, ನಾವು ಹೀಗೇ ಟೈಮ್ ಪಾಸ್ ಮಾಡ್ತಾ ಇದ್ದೆವು, ಹಾಗೆಯೇ ಮಾತಾಡಿಕೊಂಡು ಎಲ್ಲ. ಫೈನಲಿ ಮದ್ರಂಗಿ ಇಟ್ಟಿದ್ದಾಯಿತು. ಜಾಸ್ತಿ ಹೊತ್ತೇನು ಇಡ್ಲಿಕ್ಕೆ ಹೋಗಲಿಲ್ಲ ನಾನು. ನೋಡಿ ನನ್ನ ಮಗನಿಗೂ ಈ ರೀತಿ ಇಟ್ಟಿದ್ದೇನೆ. ಒಂದು ಹತ್ತು ನಿಮಿಷವೂ ಇರಲಿಲ್ಲ ಆಯಿತಾ, ಒಂದು ಅರ್ಧ ಗಂಟೆ ಎಲ್ಲ ಇಡ್ತಿದ್ರೆ ನಿಂಬೆಹಣ್ಣು ಹಾಕಿದ್ದೆವಲ್ಲ, ಚೆನ್ನಾಗಿ ಹಿಡಿಸ್ತಿತ್ತೇನೋ. ನಾನೊಂದು ಐದು ನಿಮಿಷನ ಹತ್ತು ನಿಮಿಷನ ಅಷ್ಟೇ, ಮತ್ತೆ ತೊಳೆದೆ ನೋಡಿ ಯಾವ ರೀತಿ ಕಲರ್ ಬಂದಿದೆ ಅಂತ. ಅಷ್ಟೊತ್ತಿಗೆ ಇಲ್ಲಿ ಕೊಟ್ಟಿಗೆ ಕೂಡ ಬೆಂದೋಗಿತ್ತು ನೋಡಿ, ಭಾಗ ಆಗೋಗಿದೆ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಚಿಕ್ಕ ಈ ರೀತಿ ಬಂದರೆ ಅದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ ಅಂತೆ. ಬೆಂದೋಗಿತ್ತು.
ಅದನ್ನು ಸ್ವಲ್ಪ ಆರೋದಕ್ಕೆ ಇಟ್ಬಿಟ್ಟು ಈಗ ಕಟ್ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅಷ್ಟೊತ್ತಿಗೆ ನನ್ನ ಮಗ ನೋಡಿಲ್ಲಿ ಕೃಷ್ಣಂದು ಡ್ರಾಯಿಂಗ್ ಬಿಡಿಸೋದು ಸ್ವಲ್ಪ ಈಗ ಅಭ್ಯಾಸ ಮಾಡ್ಕೊಂಡಿದ್ದಾನೆ, ದಿನ ಏನಾದರೂ ಒಂದು ಮಾಡುವ ಅಂತ. ಹಾಗಾಗಿ ಅವನು ಡ್ರಾಯಿಂಗ್ ಬಿಡಿಸ್ತೇನೆ ಅಂತ ಅಂದ. ಸ್ನಾನ ಎಲ್ಲ ಮುಗಿಸಿ ದೇವರಿಗೆ ಪೂಜೆ ಎಲ್ಲ ಮಾಡಿ ಅದಾದ ನಂತರ ನಾನಿಲ್ಲಿ ಕೊಟ್ಟಿಗೆ ರೆಡಿ ಇದು ಬೆಂದಿಸಿ ಬೆಂದದೆಲ್ಲ ಆಗಿದೆ ಅಲ್ಲ, ಈಗ ನಮ್ಮ ಹಿರಿಯರಿಗೆಲ್ಲ ಇಡಬೇಕಲ್ಲ, ಹಾಗೆ ಇಡೋದಕ್ಕೆ ಅಂತೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅವನಲ್ಲಿ ಇದು ಡ್ರಾಯಿಂಗ್ ಬಿಡಿಸ್ತಾ ಇದ್ದ ಸುಮ್ಮನೆ ಹಾಗೆಯೇ. ಏನೋ ಈಗ ಸ್ವಲ್ಪ ಒಂದು ಹವ್ಯಾಸ ಅವನಿಗೆ, ಆ ರೀತಿ ಕೃಷ್ಣಂದು ಬಿಡಿಸಬೇಕು ಅಂತ. ಚಿಕ್ಕ ಚಿಕ್ಕ ಬಾಲಕೃಷ್ಣ ಎಲ್ಲ ಬಿಡಿಸ್ತಾ ಇರ್ತಾನೆ ಸುಮ್ಮನೆ ಹಾಗೇನೆ, ಚೆಂದಾಗ್ತದೆ ಅಂತಲ್ಲ, ಏನೋ ಒಂದು ಖುಷಿಗೆ ಬಿಡಿಸ್ತಾ ಇರ್ತಾನೆ ರಾತ್ರಿ ಹೊತ್ತಲ್ಲಿ. ರಾತ್ರಿ ಹೊತ್ತು ಅಂತಲ್ಲ, ಹಾಗೇನೆ ಇವತ್ತೇನೋ ಅಷ್ಟಮಿ ದಿವಸ ಅಂತ ಚಂದ ಬಿಡಿಸ್ತೇನೆ ಅಂತ ಹೇಳ್ತಾ ಇದ್ದಾನೆ. ಹೇಗೆ ಬಿಡಿಸ್ತಾನೆ ನಂಗೆ ಗೊತ್ತಿಲ್ಲ. ನಾನಿಲ್ಲಿ ಹಿರಿಯರಿಗೆ ಇಡಬೇಕಲ್ಲ, ಹಾಗಾಗಿ ಕಟ್ ಮಾಡ್ತಾ ಇದ್ದೇನೆ. ತುಂಬಾ ಸಾಫ್ಟಾಗಿ ಬಂದಿತ್ತು ಆಯಿತಾ. ಈ ಅಕ್ಕಿಯಲ್ಲಿ ಫಸ್ಟ್ ಟೈಮ್ ನಾನು ಈ ರೀತಿ ಇದು ಕೊಟ್ಟಿಗೆ ಮಾಡಿರುವಂಥದ್ದು. ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂದರೆ ಅಷ್ಟೇ ಬಿಳಿ ಬಿಳಿಯಾಗಿಯೂ ಬಂದಿತ್ತು. ಜಾಸ್ತಿ ಇದಕ್ಕೆ ಉದ್ದಿನ ಬೇಳೆನೂ ಬೇಕಾಗಿಲ್ಲ ಈ ಅಕ್ಕಿಯಲ್ಲಿ ಮಾಡಿದರೆ. ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು ಈ ಅಕ್ಕಿ, ಆದ್ರೂ ಜಾಸ್ತಿ ಆಗ್ತದೆ, ಉದುಗು ಬರ್ತದೆ, ಅದರೊಟ್ಟಿಗೆ ಸಾಫ್ಟಾಗಿರ್ತದೆ ಆಯಿತಾ. ಇನ್ನೊಂದು ಹಿಂದೆ ಎಲ್ಲ ಈ ನೀರು ದೋಸೆ ಎಲ್ಲ ಇದೇ ಅಕ್ಕಿಯಲ್ಲಿ ಮಾಡ್ತಾ ಇದ್ದದ್ದು ಆಯಿತಾ.
ಎಂತದಾ?
ಫಸ್ಟ್ ಭತ್ತ ಎಲ್ಲ ಬೇಯಿಸಿ ಅದರಲ್ಲಿ ಈ ರೀತಿ ಎದುರುಗಳಂತೆ ಅಂತ ಮಾಡ್ತಾಯಿದ್ರು. ಅದರದ್ದು ದೋಸೆ ಮಾಡ್ತಾಯಿದ್ರು, ಎಷ್ಟು ರುಚಿಯಾಗಿರ್ತಾಯಿತ್ತು ಅಂತ ಹೇಳಿದರೆ. ಇನ್ನು ನಾನು ಕೂಡ ಮಾಡಿ ನೋಡುವ ಅಂತ ಅಂದ್ಕೊಂಡಿದ್ದೇನೆ. ಈಗ ಕೊಟ್ಟಿಗೆಲ್ಲ ಕಟ್ ಮಾಡಿದ್ದು ಆಯಿತು. ಇದಕ್ಕೆ ಒಂದು ತೆಂಗಿನ ಹಾಲು ರೆಡಿ ಮಾಡಿಟ್ಟಿದ್ದೆ, ರಸಾಯನ ಥರ ತೆಂಗಿನ ಹಾಲು, ಆಮೇಲೆ ಬಾಳೆಹಣ್ಣೆಲ್ಲ ಹಾಕಿಬಿಟ್ಟು ಇನ್ನೊಂದು ಮೊಳಕೆ ಕಾಳಿನ ಸಾರು, ಅದರೊಟ್ಟಿಗೆ ಒಂದು ಪಲ್ಯನೂ ಮಾಡಿದ್ದೆ. ಈಗ ಇದನ್ನೆಲ್ಲ ಬಡಿಸಿ ಇದು ನಮ್ಮ ಹಿರಿಯರಿಗಿಟ್ಟು ನಾವು ಸೈ ಸವಿಯುವಂಥದ್ದು. ಬೇಕಿದ್ರೆ ಸಿವಿ ಸಿಹಿ ಅವಲಕ್ಕಿಯೂ ಮಾಡ್ತಾರೆ ಕೆಲವರು, ಒಬ್ಬೊಬ್ಬರು ಒಂದೊಂದು ಇರ್ತದೆ. ಇನ್ನು ನನ್ನ ಅಮ್ಮನ ಮನೆ ಕಡೆ ಪತ್ರೊಡೆ ಮಾಡ್ತಾರೆ. ಒಬ್ಬೊಬ್ಬರದ್ದು ಒಂದೊಂದು ಎನ್ ಒಂದೊಂದು ತಿಂಡಿ ಒಂದೊಂದು ಕಡೆ. ಕೆಲ ಅದೇ ಕೆಲವರು ಉಂಡೆನೂ ಮಾಡ್ತಾರೆ, ಕಡಲೆ ಬೀಜದ ಉಂಡೆ. ಆಮೇಲೆ ಎಂತಪ್ಪ ಅವಲಕ್ಕಿ, ಸಿಹಿ ಅವಲಕ್ಕಿ ಎಲ್ಲ ಮಾಡ್ತಾರೆ. ಫೈನಲಿ ಈಗ ಹಿರಿಯರಿಗೆ ಇಡುವಂತಹ ಟೈಮ್.
ಹ್ಮ್.
ನಮ್ಮ ಕೊಟ್ಟಿಗೆ ರೆಡಿ ಮಾಡಿದ್ದು ಆಯಿತು, ತಿನ್ನೋದಕ್ಕೆ ಕೂತದ್ದು ಆಯಿತು. ಬೇರೆ ದಿವಸ ಎಲ್ಲ ಲೇಟಾಗಿಯೇ ಊಟ ಮಾಡ್ತೇವೆ ರಾತ್ರಿ, ಆದರೆ ಇವತ್ತು ಮಾತ್ರ ಬೇಗನೆ ಊಟ ಎಲ್ಲ ಆಗೋಯಿತು.
ಹ್ಮ್.
ಇದಾಗಿತ್ತು ಜನ್ಮಾಷ್ಟಮಿ ದಿವಸದ ವ್ಲಾಗ್. ಇನ್ನು ನನ್ನ ಮಗ ಲಾಸ್ಟ್ ಇನ್ನು ಬಾಲಕೃಷ್ಣ ಎಲ್ಲ ಬಿಡಿಸಿದ್ದಲ್ಲ, ಇವತ್ತು ದೊಡ್ಡ ಕೃಷ್ಣನೇ ಬಿಡಿಸಿದ್ದಾನೆ. ಯಾವ ರೀತಿ ಬಿಡಿಸಿದ್ದಾನೆ ಅಂತ ಹಾಗೆಯೇ ವಿಡಿಯೋನ ಕೊನೆ ತನಕ ನೋಡ್ತಾ ಹೋಗಿ.
ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಅಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಫೈನಲಿ ನನ್ನ ಮಗ ಈ ರೀತಿ ದೊಡ್ಡ ಕೃಷ್ಣನ ಬಿಡಿಸಿದ್ದಾನೆ. ಹೇಗೆ ಬಿಡಿಸಿದ್ದಾನೆ ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.